ಪಾಕಿಸ್ತಾನದವರು ಮೊದಲೇ ಭಿಕ್ಷೆ ಬೇಡಿ ಬದುಕ್ತಾ ಇದ್ದಾರೆ. ಗಾಯದ ಮೇಲೆ ಬರೆ ಎಳೆದಂತೆ ಭಾರತ Operation Sindoor ಮಾಡಿತ್ತು. ಇದೀಗ ಪಾಕಿಸ್ತಾನಕ್ಕಾದ ನಷ್ಟದ ಲೆಕ್ಕ ಹೊರಬಿದ್ದಿದೆ.
ಅಪಪ Operation Sindoor ಅಬ್ಬರ, ಪಾಕಿಸ್ತಾನಕ್ಕೆ ಮೂರು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ನಷ್ಟ. ಭಾರತದ Operation Sindoor ಅಬ್ಬರಕ್ಕೆ ಪಾಕಿಸ್ತಾನ ಕಂಗೆಟ್ಟು ಹೋಗಿದೆ. ಆದರೂ ಪಾಕಿಸ್ತಾನ ಸೇನೆಯ ಮುಖ್ಯಸ್ಥ ಜನರಲ್ ಸೈಯದ್ ಆಸಿಮ್ ಮುನೀರ್ ಅಹಮದ್ ಶಾನನ್ನ ನೂತನ ಫೀಲ್ಡ್ ಮಾರ್ಷಲ್ ಆಗಿ ನೇಮಿಸಲಾಗಿದೆ. ಇದರ ಮಧ್ಯೆ ಭಾರತದ ಜೊತೆ ಕಿರಿಕ್ ಮಾಡಿದ್ದ ಪಾಕಿಸ್ತಾನ ತನ್ನ ವಾಯುನೆಲೆ ಹಾಗೂ ಯುದ್ಧೋಪಕರಣಗಳನ್ನ ಕಳೆದುಕೊಂಡು ಭಾರೀ ಪ್ರಮಾಣದ ನಷ್ಟ ಅನುಭವಿಸಿದೆ. ಭಾರತೀಯ ವಾಯುಪಡೆಯ ವಿಂಗ್ ಕಮಾಂಡರ್ ಆಗಿದ್ದ ಸತ್ಯಂ ಕುಶ್ವಾಹ ಬಿಡುಗಡೆ ಮಾಡಿರುವ ಮಾಹಿತಿ ಪ್ರಕಾರ ಪಾಕಿಸ್ತಾನ ಆಪರೇಷನ್ ಸಿಂಧೂರ್ನಿಂದಲೇ ಮೂರು ಪಾಯಿಂಟ್ ಐದು ಬಿಲಿಯನ್ ಡಾಲರ್ಗೂ ಹೆಚ್ಚು ನಷ್ಟವಾಗಿದೆಯಂತೆ. ಭಾರತದ ಹೊಡೆತಕ್ಕೆ ನಾಲ್ಕು ಎಫ್ ಸಿಕ್ಸ್ಟೀನ್ ಬ್ಲಾಕ್ ಐವತ್ತೆರಡು ಡಿ ಫೈಟರ್ ಜೆಟ್ಗಳಿಗೆ ಹಾನಿಯಾಗಿದೆ. ಪ್ರತಿ ಯುದ್ಧ ವಿಮಾನದ ಬೆಲೆ ಎಂಬತ್ತ ಏಳು ಪಾಯಿಂಟ್ ಮೂರು ಎಂಟು ಮಿಲಿಯನ್ ಡಾಲರ್. ಸ್ಯಾಬ್ ಎರಡು ಸಾವಿರ ವಿಮಾನ ಮತ್ತು ಸಿ ಒನ್ ಟ್ರಾನ್ಸ್ಪೋರ್ಟರ್ ವಿಮಾನಗಳು ನಿಂತಲ್ಲೇ ಚಿಂದಿಯಾಗಿದ್ವು. ಎರಡು ವಿಮಾನ ನಾಶವಾಗಿದ್ದಕ್ಕೆ ತೊಂಬತ್ಮೂರು ಮಿಲಿಯನ್ ಡಾಲರ್ ಲಾಸ್ ಆಯಿತು. ಇಂಧನ ತುಂಬುವ ಟ್ಯಾಂಕರ್ ನಷ್ಟವಾಗಿ ಮೂವತ್ತೈದು ಮಿಲಿಯನ್ ಡಾಲರ್ ಹೊಗೆ ಆಯಿತು. ಎರಡು C M four hundred A K G ಕ್ಷಿಪಣಿ ನಾಶವಾಗಿ ಮೂರು ಪಾಯಿಂಟ್ ಎರಡು ಮಿಲಿಯನ್ ಡಾಲರ್ ನಷ್ಟವಾಯಿತು. ಭಾರತದತ್ತ ಹಾರಿಸಿದ್ದ ಎರಡು ಶಾಹಿನ್ ಕ್ಷಿಪಣಿಗಳನ್ನ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಹೊಡೆದು ಹಾಕಿದ್ದಕ್ಕೆ ಎಂಟು ಮಿಲಿಯನ್ ಡಾಲರ್ ಹೊಗೆ ಹೊಗೆ. ಟರ್ಕಿ ಕೊಟ್ಟ ಆರು ಬೈರಕ್ತರ್ ಟಿಬಿ ಟೂ ಡ್ರೋನ್ ನಾಶವಾಗಿದ್ದು ಹತ್ತು ಮಿಲಿಯನ್ ಡಾಲರ್ ನಷ್ಟವಾಗಿದೆ. ಆ ಡ್ರೋನ್ ಹೊಡೆಯಲು ಭಾರತ ಕೇವಲ ಇನ್ನೂರು ರೂಪಾಯಿ ಖರ್ಚು ಮಾಡಿತ್ತು. ವಿಮಾನದ ಕಿಟಕಿ ಬಂದ್, ಮುನೀರ್ ಹೊಸ ರೂಲ್ಸ್. ಪಾಕಿಸ್ತಾನದ ಏರ್ಬೇಸ್ಗಳು, ಉಗ್ರ ನೆಲೆಗಳನ್ನ ಭಾರತ ನಾಶ ಮಾಡಿದೆ. ಅವುಗಳ ಫೋಟೋ ಹೊರ ಜಗತ್ತಿಗೆ ಸಿಗಬಾರದು ಎಂಬ ಕಾರಣಕ್ಕೆ ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಆಸಿಮ್ ಮುನೀರ್ ಹೊಸ ರೂಲ್ಸ್ ಜಾರಿ ಮಾಡಿದ್ದಾನೆ. ಏರ್ಬೇಸ್ಗಳ ಬಳಿ ವಿಮಾನ ಹಾರುವಾಗ ಕಡ್ಡಾಯವಾಗಿ ವಿಮಾನದ ಕಿಟಕಿ ಬಂದ್ ಆಗಿರಲೇಬೇಕು ಎಂದು ನಿಯಮ ಮಾಡಿದ್ದಾನೆ. News desk, Republic Kannada.
ಪಾಕಿಸ್ತಾನದವರು ಮೊದಲೇ ಭಿಕ್ಷೆ ಬೇಡಿ ಬದುಕ್ತಾ ಇದ್ದಾರೆ. ಗಾಯದ ಮೇಲೆ ಬರೆ ಎಳೆದಂತೆ ಭಾರತ Operation Sindoor ಮಾಡಿತ್ತು. ಇದೀಗ ಪಾಕಿಸ್ತಾನಕ್ಕಾದ ನಷ್ಟದ ಲೆಕ್ಕ ಹೊರಬಿದ್ದಿದೆ.
ಅಪಪ Operation Sindoor ಅಬ್ಬರ, ಪಾಕಿಸ್ತಾನಕ್ಕೆ ಮೂರು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ನಷ್ಟ. ಭಾರತದ Operation Sindoor ಅಬ್ಬರಕ್ಕೆ ಪಾಕಿಸ್ತಾನ ಕಂಗೆಟ್ಟು ಹೋಗಿದೆ. ಆದರೂ ಪಾಕಿಸ್ತಾನ ಸೇನೆಯ ಮುಖ್ಯಸ್ಥ ಜನರಲ್ ಸೈಯದ್ ಆಸಿಮ್ ಮುನೀರ್ ಅಹಮದ್ ಶಾನನ್ನ ನೂತನ ಫೀಲ್ಡ್ ಮಾರ್ಷಲ್ ಆಗಿ ನೇಮಿಸಲಾಗಿದೆ. ಇದರ ಮಧ್ಯೆ ಭಾರತದ ಜೊತೆ ಕಿರಿಕ್ ಮಾಡಿದ್ದ ಪಾಕಿಸ್ತಾನ ತನ್ನ ವಾಯುನೆಲೆ ಹಾಗೂ ಯುದ್ಧೋಪಕರಣಗಳನ್ನ ಕಳೆದುಕೊಂಡು ಭಾರೀ ಪ್ರಮಾಣದ ನಷ್ಟ ಅನುಭವಿಸಿದೆ. ಭಾರತೀಯ ವಾಯುಪಡೆಯ ವಿಂಗ್ ಕಮಾಂಡರ್ ಆಗಿದ್ದ ಸತ್ಯಂ ಕುಶ್ವಾಹ ಬಿಡುಗಡೆ ಮಾಡಿರುವ ಮಾಹಿತಿ ಪ್ರಕಾರ ಪಾಕಿಸ್ತಾನ ಆಪರೇಷನ್ ಸಿಂಧೂರ್ನಿಂದಲೇ ಮೂರು ಪಾಯಿಂಟ್ ಐದು ಬಿಲಿಯನ್ ಡಾಲರ್ಗೂ ಹೆಚ್ಚು ನಷ್ಟವಾಗಿದೆಯಂತೆ. ಭಾರತದ ಹೊಡೆತಕ್ಕೆ ನಾಲ್ಕು ಎಫ್ ಸಿಕ್ಸ್ಟೀನ್ ಬ್ಲಾಕ್, ಐವತ್ತೆರಡು ಡಿ ಫೈಟರ್ ಜೆಟ್ಗಳಿಗೆ ಹಾನಿಯಾಗಿದೆ. ಪ್ರತಿ ಯುದ್ಧ ವಿಮಾನದ ಬೆಲೆ ಎಂಬತ್ತ ಏಳು ಪಾಯಿಂಟ್ ಮೂರು ಎಂಟು ಮಿಲಿಯನ್ ಡಾಲರ್. ಸ್ಯಾಬ್ ಎರಡು ಸಾವಿರ ವಿಮಾನ ಮತ್ತು ಸಿ ಒನ್ ಟ್ರಾನ್ಸ್ಪೋರ್ಟರ್ ವಿಮಾನಗಳು ನಿಂತಲ್ಲೇ ಚಿಂದಿಯಾಗಿದ್ವು. ಎರಡು ವಿಮಾನ ನಾಶವಾಗಿದ್ದಕ್ಕೆ ತೊಂಬತ್ಮೂರು ಮಿಲಿಯನ್ ಡಾಲರ್ ಲಾಸ್ ಆಯಿತು. ಇಂಧನ ತುಂಬುವ ಟ್ಯಾಂಕರ್ ನಷ್ಟವಾಗಿ ಮೂವತ್ತೈದು ಮಿಲಿಯನ್ ಡಾಲರ್ ಹೊಗೆ ಆಯಿತು. ಎರಡು C M four hundred A K G ಕ್ಷಿಪಣಿ ನಾಶವಾಗಿ ಮೂರು ಪಾಯಿಂಟ್ ಎರಡು ಮಿಲಿಯನ್ ಡಾಲರ್ ನಷ್ಟವಾಯಿತು. ಭಾರತದತ್ತ ಹಾರಿಸಿದ್ದ ಎರಡು ಶಾಹಿನ್ ಕ್ಷಿಪಣಿಗಳನ್ನ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಹೊಡೆದು ಹಾಕಿದ್ದಕ್ಕೆ ಎಂಟು ಮಿಲಿಯನ್ ಡಾಲರ್ ಹೊಗೆ ಹೊಗೆ. ಟರ್ಕಿ ಕೊಟ್ಟ ಆರು ಬೈರಕ್ತರ್ ಟಿಬಿ ಟೂ ಡ್ರೋನ್ ನಾಶವಾಗಿದ್ದು ಹತ್ತು ಮಿಲಿಯನ್ ಡಾಲರ್ ನಷ್ಟವಾಗಿದೆ. ಆ ಡ್ರೋನ್ ಹೊಡೆಯಲು ಭಾರತ ಕೇವಲ ಇನ್ನೂರು ರೂಪಾಯಿ ಖರ್ಚು ಮಾಡಿತ್ತು. ವಿಮಾನದ ಕಿಟಕಿ ಬಂದ್, ಮುನೀರ್ ಹೊಸ ರೂಲ್ಸ್. ಪಾಕಿಸ್ತಾನದ ಏರ್ಬೇಸ್ಗಳು, ಉಗ್ರ ನೆಲೆಗಳನ್ನ ಭಾರತ ನಾಶ ಮಾಡಿದೆ. ಅವುಗಳ ಫೋಟೋ ಹೊರ ಜಗತ್ತಿಗೆ ಸಿಗಬಾರದು ಎಂಬ ಕಾರಣಕ್ಕೆ ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಆಸಿಮ್ ಮುನೀರ್ ಹೊಸ ರೂಲ್ಸ್ ಜಾರಿ ಮಾಡಿದ್ದಾನೆ. ಏರ್ಬೇಸ್ಗಳ ಬಳಿ ವಿಮಾನ ಹಾರುವಾಗ ಕಡ್ಡಾಯವಾಗಿ ವಿಮಾನದ ಕಿಟಕಿ ಬಂದ್ ಆಗಿರಲೇಬೇಕು ಎಂದು ನಿಯಮ ಮಾಡಿದ್ದಾನೆ. News desk, Republic Kannada.
ಪಾಕಿಸ್ತಾನದವರು ಮೊದಲೇ ಭಿಕ್ಷೆ ಬೇಡಿ ಬದುಕ್ತಾ ಇದ್ದಾರೆ. ಗಾಯದ ಮೇಲೆ ಬರೆ ಎಳೆದಂತೆ ಭಾರತ Operation Sindoor ಮಾಡಿತ್ತು. ಇದೀಗ ಪಾಕಿಸ್ತಾನಕ್ಕಾದ ನಷ್ಟದ ಲೆಕ್ಕ ಹೊರಬಿದ್ದಿದೆ.
ಅಬ್ಬಬ್ಬ, Operation Sindoor ಅಬ್ಬರ. ಪಾಕಿಸ್ತಾನಕ್ಕೆ ಮೂರು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ನಷ್ಟ. ಭಾರತದ Operation Sindoor ಅಬ್ಬರಕ್ಕೆ ಪಾಕಿಸ್ತಾನ ಕಂಗೆಟ್ಟು ಹೋಗಿದೆ. ಆದರೂ ಪಾಕಿಸ್ತಾನ ಸೇನೆಯ ಮುಖ್ಯಸ್ಥ ಜನರಲ್ ಸೈಯದ್ ಆಸಿಮ್ ಮುನೀರ್ ಅಹಮದ್ ಶಾನನ್ನ ನೂತನ ಫೀಲ್ಡ್ ಮಾರ್ಷಲ್ ಆಗಿ ನೇಮಿಸಲಾಗಿದೆ. ಇದರ ಮಧ್ಯೆ ಭಾರತದ ಜೊತೆ ಕಿರಿಕ್ ಮಾಡಿದ್ದ ಪಾಕಿಸ್ತಾನ ತನ್ನ ವಾಯುನೆಲೆ ಹಾಗೂ ಯುದ್ಧೋಪಕರಣಗಳನ್ನ ಕಳೆದುಕೊಂಡು ಭಾರೀ ಪ್ರಮಾಣದ ನಷ್ಟ ಅನುಭವಿಸಿದೆ. ಭಾರತೀಯ ವಾಯುಪಡೆಯ ವಿಂಗ್ ಕಮಾಂಡರ್ ಆಗಿದ್ದ ಸತ್ಯಂ ಕುಶ್ವಾಹ ಬಿಡುಗಡೆ ಮಾಡಿರುವ ಮಾಹಿತಿ ಪ್ರಕಾರ ಪಾಕಿಸ್ತಾನ ಆಪರೇಷನ್ ಸಿಂಧೂರ್ನಿಂದಲೇ ಮೂರು ಪಾಯಿಂಟ್ ಐದು ಬಿಲಿಯನ್ ಡಾಲರ್ಗೂ ಹೆಚ್ಚು ನಷ್ಟವಾಗಿದೆಯಂತೆ. ಭಾರತದ ಹೊಡೆತಕ್ಕೆ ನಾಲ್ಕು ಎಫ್ ಸಿಕ್ಸ್ಟೀನ್ ಬ್ಲಾಕ್, ಐವತ್ತೆರಡು ಡಿ ಫೈಟರ್ ಜೆಟ್ಗಳಿಗೆ ಹಾನಿಯಾಗಿದೆ. ಪ್ರತಿ ಯುದ್ಧ ವಿಮಾನದ ಬೆಲೆ ಎಂಬತ್ತ ಏಳು ಪಾಯಿಂಟ್ ಮೂರು ಎಂಟು ಮಿಲಿಯನ್ ಡಾಲರ್. ಸ್ಯಾಬ್ ಎರಡು ಸಾವಿರ ವಿಮಾನ ಮತ್ತು ಸಿ ಒನ್ ಟ್ರಾನ್ಸ್ಪೋರ್ಟರ್ ವಿಮಾನಗಳು ನಿಂತಲ್ಲೇ ಚಿಂದಿಯಾಗಿದ್ವು. ಎರಡು ವಿಮಾನ ನಾಶವಾಗಿದ್ದಕ್ಕೆ ತೊಂಬತ್ಮೂರು ಮಿಲಿಯನ್ ಡಾಲರ್ ಲಾಸ್ ಆಯಿತು. ಇಂಧನ ತುಂಬುವ ಟ್ಯಾಂಕರ್ ನಷ್ಟವಾಗಿ ಮೂವತ್ತೈದು ಮಿಲಿಯನ್ ಡಾಲರ್ ಹೊಗೆ ಆಯಿತು. ಎರಡು C M four hundred A K G ಕ್ಷಿಪಣಿ ನಾಶವಾಗಿ ಮೂರು ಪಾಯಿಂಟ್ ಎರಡು ಮಿಲಿಯನ್ ಡಾಲರ್ ನಷ್ಟವಾಯಿತು. ಭಾರತದತ್ತ ಹಾರಿಸಿದ್ದ ಎರಡು ಶಾಹಿನ್ ಕ್ಷಿಪಣಿಗಳನ್ನ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಹೊಡೆದು ಹಾಕಿದ್ದಕ್ಕೆ ಎಂಟು ಮಿಲಿಯನ್ ಡಾಲರ್ ಹೊಗೆ ಹೊಗೆ. ಟರ್ಕಿ ಕೊಟ್ಟ ಆರು ಬೈರಕ್ತರ್ ಟಿಬಿ ಟೂ ಡ್ರೋನ್ ನಾಶವಾಗಿದ್ದು ಹತ್ತು ಮಿಲಿಯನ್ ಡಾಲರ್ ನಷ್ಟವಾಗಿದೆ. ಆ ಡ್ರೋನ್ ಹೊಡೆಯಲು ಭಾರತ ಕೇವಲ ಇನ್ನೂರು ರೂಪಾಯಿ ಖರ್ಚು ಮಾಡಿತ್ತು. ವಿಮಾನದ ಕಿಟಕಿ ಬಂದ್, ಮುನೀರ್ ಹೊಸ ರೂಲ್ಸ್. ಪಾಕಿಸ್ತಾನದ ಏರ್ಬೇಸ್ಗಳು, ಉಗ್ರ ನೆಲೆಗಳನ್ನ ಭಾರತ ನಾಶ ಮಾಡಿದೆ. ಅವುಗಳ ಫೋಟೋ ಹೊರ ಜಗತ್ತಿಗೆ ಸಿಗಬಾರದು ಎಂಬ ಕಾರಣಕ್ಕೆ ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಆಸಿಮ್ ಮುನೀರ್ ಹೊಸ ರೂಲ್ಸ್ ಜಾರಿ ಮಾಡಿದ್ದಾನೆ. ಏರ್ಬೇಸ್ಗಳ ಬಳಿ ವಿಮಾನ ಹಾರುವಾಗ ಕಡ್ಡಾಯವಾಗಿ ವಿಮಾನದ ಕಿಟಕಿ ಬಂದ್ ಆಗಿರಲೇಬೇಕು ಎಂದು ನಿಯಮ ಮಾಡಿದ್ದಾನೆ. News desk, Republic Kannada.